ಹಲೋ ಫ್ರೆಂಡ್ಸ್, ಹಲೋ ಫ್ರೆಂಡ್ಸ್, ಇವತ್ತು ನಾವೇನು ಮಾಡ್ತಿದೀವಿ ಅಂದರೆ ನೀವೇ ನೋಡಬೇಕು. ಇದೆಲ್ಲ ಕಟ್ ಮಾಡಿ, ಇದೆಲ್ಲ ಗೊಜ್ಜು ಮಾಡಿ, ಮತ್ತೆ ಇಲ್ಲಿ ಏನದು.
ಇವತ್ತು ಮಕ್ಕಳಿಗೆ ಶನಿವಾರ ಆಗಿದ್ದರಿಂದ ಬೆಳಿಗ್ಗೆನೇ ಬೇಗ ಹೋಗಿ ಬೇಗನೂ ಕೂಡ ಬಂದಿದ್ದರು. ಸೊ ಅವರು ಕೇಳ್ತಾನೆ ಇದ್ದರು, ಅಮ್ಮ ಏನಾದರೂ ಮಾಡಿಕೊಡು ಅಂತ. ನಾನು ಮನೇಲೇ ಏನಾದರೂ ಸ್ನ್ಯಾಕ್ಸ್ ಥರ ಮಾಡಿಕೊಡೋಣ ಅಂದ್ಬಿಟ್ಟು, ಅವ್ರಿಗೆ ತುಂಬಾ ಇಷ್ಟ ಈ ಥರ. ಬೆಳಿಗ್ಗೆನೇ ನನ್ನ ಮಗ ಹೋಗಿ ಪುರಿ ತೊಗೊಬಂದು ಇಟ್ಟಿದ್ದ, ಮಧ್ಯಾಹ್ನಕ್ಕೆ ಮಾಡಬೇಕು ಅಂತ. ಚುರುಮುರಿ ಮಾಡಮ್ಮ ಮಾಡಮ್ಮ ಅಂತ ಊಟ ಮಾಡಿದ ತಕ್ಷಣ ಸ್ಟಾರ್ಟ್ ಮಾಡಿದ್ರು. ನಾನು ಈಗ ತಾನೇ ಊಟ ಮಾಡಿದ್ದೀರಲ್ಲ, ಸ್ವಲ್ಪ ವೆಯ್ಟ್ ಮಾಡಿ ಅಂತ ಹೇಳಿದೆ. ವೆಯ್ಟ್ ಮಾಡಿದ್ಮೇಲೆ ಸ್ವಲ್ಪ ಟೈಮ್ ತೊಗೊಂಡು ನಾನು ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ. ಒಂದು ಸ್ನ್ಯಾಕ್ಸ್ ಟೈಮ್ ಆದರೆ ಸ್ವಲ್ಪ ಅವ್ರಿಗೂ ಡೈಜೆಷನ್ ಆಗಿರುತ್ತೆ, ತಿನ್ಬೋದಲ್ವಾ ಅಂತ. ನಿನ್ನೆ ಕೂಡ ಹೊರ್ಗಡೆ ಫೋರ್ಸ್ ಮಾಡಿ ಅವ್ರಿಗೆ ಏನಾದರೂ ಒಂದು ಸ್ನ್ಯಾಕ್ಸ್ ಥರ ತಿಂದರೆ ಖುಷಿ ಇರುತ್ತೆ. ಸೊ ಇವಾಗ ಬೇಸಿಗೆ ತುಂಬ ಇದ್ದಿದ್ದರಿಂದ ನಾನು ಅದ್ರ ಜೊತೆಗೆ ಏನಾದರೂ ಕುಡಿಯೋದಕ್ಕೆ ಜ್ಯೂಸ್ ಏನಾದರೂ ಮಾಡೋಣ ಅಂದ್ಬಿಟ್ಟು ಕಲ್ಸಕ್ಕರೆ ಹಾಕ್ಬಿಟ್ಟು ಲೆಮನ್ ಜ್ಯೂಸ್ ಮಾಡೋಣ ಅಂತ ಒಂದು ಕಡೆಗೆ ಪ್ರಿಪೇರ್ ಮಾಡಿ ಇಟ್ಕೊತಿದ್ದೆ. ಜೊತೆಗೆ ಮನೇಲಿ ನಾನು ಯಾವುದೇ ರೀತಿ ಬೇರೆ ಇಂಗ್ರೀಡಿಯೆಂಟ್ಸ್ ಅದು ಇದು ಅಂತ ಯೂಸ್ ಮಾಡಿಲ್ಲ. ನಾರ್ಮಲಾಗಿ ಸ್ವಲ್ಪ ಕ್ಯಾರೆಟು, ಈರುಳ್ಳಿ, ಟೊಮ್ಯಾಟೊಗಳನ್ನ ಯೂಸ್ ಮಾಡಿ ಮಾಡಿದ್ದೆ. ಅವ್ರಿಗೂ ಸ್ವಲ್ಪ ಫ್ರೆಶ್ ಅಪ್ ಆಗುತ್ತೆ ಅಲ್ವಾ, ಅದಕ್ಕೋಸ್ಕರ. ಹೀಗೆ ಅಂದರೆ ನನಗೆ ಅನಿಸಿದ್ದೇನಂತ ಅಂದರೆ, ಇದರಲ್ಲಿ ಮಕ್ಕಳಿಗೆ ಅಲ್ಲಿ ಇಲ್ಲಿ ಕರ್ಕೊಂಡೋಗಿ ಅದು ಇದನ್ನು ಮಾಡೋದಕ್ಕಿಂತ ಇವಾಗೆಲ್ಲ ಹೆಲ್ತ್ ಕಾನ್ಷಿಯಸ್ ಅಂತ ಹೇಳ್ತಿರ್ತಾರೆ. ಆಲ್ಮೋಸ್ಟ್ ನಾವು ಹೊರ್ಗಡೆಗೆ ಹೋಗೋದು ರೇರು. ಹೋದ್ರೂ ಒನ್ ಒನ್ ಟೈಮ್ ತಿನ್ಕೊಂಡು ಬರ್ತೀವಿ, ಇಲ್ಲ ಅಂತ ಹೇಳಲ್ಲ. ರೆಗ್ಯುಲರಾಗಿ ನಾವೇನು ಹೋಗಲ್ಲ, ಬಟ್ ವೀಕೆಂಡ್ಸ್ ಬಂದಾಗ ಏನಾದ್ರೂ ಮನೇಲೇ ನಾನು ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಯಾಕೆ ಅಂದರೆ ನನಗೆ ಸ್ಯಾಟರ್ಡೆ ಸಂಡೇ ಆಫ್ ಇರುತ್ತೆ. ಮಕ್ಳ ಜೊತೆ ಟೈಮ್ ಸ್ಪೆಂಡ್ ಮಾಡಿದಾಗೂ ಆಗುತ್ತೆ, ಮತ್ತು ಅವ್ರಿಗೆ ಏನಾದರೂ ಮಾಡಿದ್ರೆ ಖುಷಿನೂ ಇರುತ್ತೆ ಅಂತ. ಅವ್ರಿಗೆ ಇವಾಗ ಎಕ್ಸಾಮ್ ಟೈಮ್ ಆಗಿರೋದ್ರಿಂದ ಅವ್ರನ್ನ ಓದಿಸೋದೇ ಒಂದು ದೊಡ್ಡ ಟಾಸ್ಕು. ಆಲ್ರೆಡಿ ಈ ವೀಕ್ ಅವ್ರಿಗೆ ಮುಗ್ದಿದೆ, ಇನ್ನು ನೆಕ್ಸ್ಟ್ ವೀಕು ಕೂಡ ಅವರಿಗಿದೆ. ಒನ್ ಡೇ ಎಕ್ಸಾಮ್ ಇದ್ದರೆ ಇನ್ನು ಒನ್ ಡೇ ಅವ್ರಿಗೆ ಅದೇ ಸ್ಟಡಿ ಹಾಲಿಡೇ ಥರ ಕೊಡ್ತಿದ್ದಾರೆ. ಅಂದರೆ ಅಲ್ಲೇ ಮನೇಲೇನು ಇರೋ ಥರ ಏನಿಲ್ಲ, ಸ್ಕೂಲಲ್ಲೇ ಕೂಡ ಅವ್ರಿಗೆ ಹೇಳ್ಕೊಟ್ಟು ಮತ್ತೆ ರಿವಿಷನ್ಸ್ ಮಾಡಿಸ್ತಾರೆ. ಆದರೂ ಪೇರೆಂಟ್ಸು ಮತ್ತೆ ಮನೆಗೆ ಬಂದಾಗ ಹೇಳ್ಕೊಡ್ಬೇಕಲ್ವ, ಯಾಕೆಂದರೆ ಪಾಪ ಟೀಚರ್ಸ್ಗೂ ಕೂಡ ಒಂದೊಂದು ಮಗುನೂ ಕಾನ್ಸಂಟ್ರೇಟ್ ಮಾಡಿ ಹೇಳ್ಕೊಡೋದು ಕಷ್ಟ. ಸೊ ನಾನು ಆಫೀಸ್ಗೆ ಹೋಗಿ ಮನೆಗೆ ಬಂದ್ರೂ ಕೂಡ ಅವ್ರನ್ನೂ ಟ್ರೈನ್ ಮಾಡಬೇಕು. ಈ ವೀಕು ನೆಕ್ಸ್ಟ್ ವೀಕೆಲ್ಲ ಆಲ್ಮೋಸ್ಟ್ ನಾನು ಬ್ಯುಸಿನೇ ಇದ್ದೆ, ಅವ್ರಿಗೆ ಕಲಿಸೋದು ಅದು ಇದು ಮಾಡೋದು ಅಂತ. ಅದರಲ್ಲೇ ನನಗೆ ಲಾಗ್ಸ್ ಎಲ್ಲ ಮಾಡೋದಕ್ಕಾಗ್ತಿರ್ಲಿಲ್ಲ. ಜೊತೆಗೆ ನಾನಿವತ್ತು ಏನೋ ಒಂದು ವಿಷಯ ಶೇರ್ ಮಾಡ್ಕೊಳ್ಳೋಣ ಅಂತಲೇ ಮಾಡಿದೆ. ಏನಂತ ಅಂದರೆ, ಲೈಫಲ್ಲಿ ನಮಗೆಲ್ಲ ಸಿಕ್ಕಿರುತ್ತೆ, ಎಲ್ಲ ಸಿಕ್ಬಿಡುತ್ತೆ ಅಂತ ನಾನು ಹೇಳಲ್ಲ. ಸಿಕ್ಕಿರೋ ಅಮೂಲ್ಯ ಕ್ಷಣಗಳನ್ನ ನಾವು ಯಾವ ಥರ ಯುಟಿಲೈಸ್ ಮಾಡ್ಕೋತೀವಿ ಅನ್ನೋದೇ ಇಂಪಾರ್ಟೆಂಟು. ಕೆಲವರು ನೀವು ವುಮೆನ್ಸ್ ಡೇ ಎಲ್ಲ ಸೆಲೆಬ್ರೇಷನ್ಸ್ ಎಲ್ಲ ಆಗ್ತಾಯಿತ್ತು. ಯಾಕೆಂದರೆ ವುಮೆನ್ಸ್ ಅಂತ ಅಂದಮೇಲೆ ಒಂದು ರೆಸ್ಪೆಕ್ಟ್ ಥರ, ಒಂದು ಏನೋ ಒಂಥರ ಪ್ರೌಡ್ ಫೀಲ್ ಇರುತ್ತೆ ಆ ಡೇನಲ್ಲಿ. ಹಂಗಂದರೆ ಎವ್ರಿ ಡೇ ಇರಲ್ಲ ಅಂತ ಅಲ್ಲ, ಬಟ್ ನಿಮ್ಮ ಲೈಫಲ್ಲಿ ಹೇಳಿ, ಆ್ಯಸ್ ಎ ವುಮೆನ್ ಮನೇಲಿದ್ದರೂ ಅವ್ರು ಕೆಲಸ ಮಾಡ್ತಿರ್ತಾರೆ, ಮತ್ತು ಆಫೀಸ್ಗೆ ಕೆಲವರು ಹೋಗ್ತಾರೆ, ವರ್ಕಿಂಗ್ ವುಮೆನ್ಸ್ ಇರ್ತಾರೆ, ಮತ್ತು ಮನೆ ಮತ್ತು ಆಫೀಸ್ ಎರಡೂ ಮೇಂಟೈನ್ ಮಾಡ್ತಿರ್ತಾರೆ. ಡಿಫ್ರೆಂಟ್ ಎಷ್ಟೊಂದು ಕೆಲಸಗಳಲ್ಲಿ ಇರ್ತಾರೆ, ಎಷ್ಟೊಂದು ಕೆಲಸ ಕೂಡ ಮಾಡ್ತಿರ್ತಾರೆ. ಒಂದು ಹೆಣ್ಮಗು ಅಥವಾ ಎನಿ ಲೇಡಿ ವುಮೆನ್ ಅವ್ರು ಏನಾದ್ರೂ ಓದ್ಬಿಟ್ಟು ಕೆಲ್ಸಕ್ಕೆ ಹೋಗೋದು ಸರಿನಾ ತಪ್ಪಾ ಕಮೆಂಟ್ಸ್ ಮಾಡಿ. ಯಾಕೆಂದರೆ ಒಬ್ಬೊಬ್ಬರು ಲೈಫಲ್ಲಿ ಒಂದೊಂದು ಥರ ಇರುತ್ತೆ. ಕೆಲವರು ಹೋದರೆ ಇಷ್ಟಪಡ್ತಾರೆ, ಕೆಲವರು ಹೋಗದೇ ಇದ್ದರೆ ಒಂಥರ ಇರುತ್ತೆ. ನಮ್ಮ ಲೈಫಲ್ಲಿ ನಾವು ನಮ್ಮ ಮಕ್ಕಳು ಸ್ವಲ್ಪ ದೊಡ್ಡ ಸ್ವಲ್ಪ ಮಟ್ಟಿಗೆ ಸ್ಕೂಲ್ಗೆ ಹೋಗೋ ತನಕ ಮನೇಲೇ ಇದ್ದವ್ರನ್ನ ಟೇಕನ್ ಕೇರ್ ಮಾಡಿ ಆಲ್ಮೋಸ್ಟ್ ಸ್ವಲ್ಪ ಗ್ಯಾಪ್ ತೊಗೊಂಡೆ ನಾನು ಕಂಪ್ನಿಗೆ ಜಾಯ್ನ್ ಆದೆ. ಈಗ ಎರಡನ್ನೂ ಬ್ಯಾಲೆನ್ಸ್ ಮಾಡ್ತಾಯಿದ್ದೀನಿ. ನಿಮ್ಮ ಅನಿಸಿಕೆ ಏನು? ವುಮೆನ್ಸ್ ಅಂದರೆ ಮನೆ ಕೆಲಸಕ್ಕೆ ಮಾತ್ರ ಸೀಮಿತನ ಮಕ್ಕಳು ಮರಿ ಗಂಡ ಅಂತ, ಅಥವಾ ಈ ಥರ ಮಕ್ಕಳು ಮರಿ ಗಂಡ ಅಂತ ನಿಭಾಯಿಸ್ಕೊಂಡು ಕೂಡ ನೀವು ವರ್ಕ್ ಮಾಡ್ಬೋದು ಅಂತ ಹೇಳ್ತೀರಾ? ಯಾಕೆಂದರೆ ಎಷ್ಟೊಂದು ಜನ ನಿಮ್ಗೆ ಏನಕ್ಕೆ ಕೆಲಸ, ನೀವೇನಕ್ಕೆ ಕೆಲಸ ಹೋಗಬೇಕು ಅಂತ ನನ್ನ ಕೂಡ ಕೇಳಿದ್ದಾರೆ. ನನಗೆ ನನ್ನ ಪರ್ಸ್ನಲ್ ಫೀಲ್ ಏನು ಅಂತ ಅಂದರೆ, ವರ್ಕ್ ಮಾಡೋ ಚಾನ್ಸ್ ಇದ್ದರೆ ಮಾಡಿ. ಯಾಕೆ ಅಂದರೆ ನಿಮಗೂ ಟೆಕ್ನಾಲಜಿ ಕಲ್ತಂಗಾಗುತ್ತೆ, ಮತ್ತು ಅದನ್ನು ಅಟ್ಲೀಸ್ಟು ನಿಮಗೆ ಗೊತ್ತಿರೋ ನಾಲೆಡ್ಜಲ್ಲಿ ಮಕ್ಕಳು ಇಂಪ್ರೂವ್ ಮಾಡ್ದಂಗೆ ಆಗುತ್ತೆ. ಹಂಗೆ ಅಂದ್ಬಿಟ್ಟು ಫಸ್ಟು ನನ್ನ ಪ್ರಿಯಾರಿಟಿ ಬಂದು ಆಲ್ವೇಸ್ ಫ್ಯಾಮಿಲಿನೇ, ಸೆಕೆಂಡ್ ಪ್ರಿಯಾರಿಟಿ ಅಂದರೆ ವರ್ಕು ಕೂಡ. ನನಗೆ
ಹೆಣ್ಮಕ್ಳು ಮನೆ ಕೆಲಸ ಆಫೀಸ್ ಕೆಲಸ ಮಾಡಿದ್ರೆ ಸಾಕಾಗ್ಬಿಡ್ತಾರೆ ಅಂತಲ್ಲ, ಸಾಕಾಗ್ತಾರೆ. ಹಾಗೂ ಕೂಡ ಅವ್ರ ಮೈಂಡು ರೆಸ್ಟ್ಲೆಸ್ ಆಗಿ ವರ್ಕ್ ಮಾಡೋದ್ರಿಂದ ಆಲ್ಮೋಸ್ಟ್ ನೆಗೆಟಿವ್ ಥಿಂಕಿಂಗ್ಸ್ ಬರಲ್ಲ. ಅವ್ರ ವರ್ಕು ಆ್ಯಂಡ್ ಫ್ಯಾಮಿಲಿ ಎರಡೂ ಕೂಡ ಬ್ಯಾಲೆನ್ಸ್ ಮಾಡಿದ್ರೆ ವರ್ಕ್ ಮಾಡಬೇಕು ಅನ್ನೋದು ನನ್ನ ಆಸೆ. ನಿಮ್ಗೆ ಹೇಗೆ ಅನಿಸುತ್ತೆ ಕಮೆಂಟ್ ಮಾಡಿ.